ಆಗ್ತಾ ಇಲ್ಲ. ಯಾಕಲ್ಲಿ ತಮಿಳುನಾಡಲ್ಲಿ ಇಂಡಿ ಮಿತ್ರರು, ಇಂಡಿ ಆಯ್ತು ಇಲ್ಲೋ ಗೊತ್ತಿಲ್ಲ, ಅದಾಗ ಅದು ಒಂದು ಅಲಯನ್ಸು, ಅದು ಇಂಡಿ ಅಲಯನ್ಸ್ದವರು ಅವ್ರೇನು ಸಿಟ್ಟಿಗೆ ಹೇಳ್ತಾರಂತೇಳಿ ನಮ್ಮ ಮಂತ್ರಿಗಳು ಇನ್ನೂ ಆ ಕೆಲಸ ಶುರು ಮಾಡಿಲ್ಲೋ ಏನೋ ಗೊತ್ತಿಲ್ಲ. ಅವ್ರಿಗೆ ನಾವು ವಿನಂತಿ ಮಾಡ್ಕೊಂತೀನಿ, ಬೇಗನೆ ಈ ಕೆಲಸ ಶುರು ಮಾಡ್ರಿ ಅಂತೇಳಿ
ಈಲ್ಡ್ ಆಗ್ತೀರಾ? ಈಲ್ಡ್ ಆಗ್ತೀರಾ?
ಹೇಳಾಗ್ತದೆ.
ಅಲ್ಲ, ನೀವು ಚೀಫ್ ಮಿನಿಸ್ಟರ್ ಆಗಬೇಕು ಅಂತಿದ್ದವರು, ಅಪೋಸಿಷನ್ ಲೀಡರ್ ಆಗಬೇಕು ಅಂತಿದ್ದವರು, ನೀವು ಇಷ್ಟು ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಮ ತಂದೆ ಜೊತೆ MLA ಇದ್ದೆ ನಾನು. ಈಗ ಮೊನ್ನೆ ತಾನೇ ಭಾಳ ಕಷ್ಟಪಟ್ಬಿಟ್ಟು ಏನೋ ಕೋರ್ಟ್ ಅವರು ನಮಗೆ ಜಜ್ಮೆಂಟ್ ಕೊಟ್ಟಿದ್ದಾರೆ. 6 ತಿಂಗಳು ಟೈಮ್ ಕೊಟ್ಟಿದ್ದಾರೆ ನಿಮಗೆ, ಯಾರಿಗೆ? ಸೆಂಟ್ರಲ್ ಗೌರ್ಮೆಂಟ್ಗೆ, CWCಗೆ. ನೀವು ಹೊಸದಾಗಿ ಕ್ಲಿಯರೆನ್ಸ್ ಮಾಡಬೇಕು, ನಮಗೇನು ಇದಕ್ಕೆ ಅವಕಾಶ ಇಲ್ಲ, ನಮಗೆ ಸುಪ್ರೀಂ ಕೋರ್ಟ್ ಇಲ್ಲ involve, it is not a technical committee, ಏನಿದ್ರು ಸರ್ಕಾರನೇ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ನಿಮ್ಮೆಲ್ಲರೂ ಕೂಡ ನಮ್ರತೆಯಿಂದ ಕೈ ಮುಗಿದು ಕೇಳ್ಕೊಳ್ತೇನೆ. CWC ಎಲ್ಲ ಅರ್ಜಿ ಎತ್ಕೊಂಡೋಗಿ ಹಾಕ್ತೀನಿ, ರಿವೈಸ್ಡ್ DPR ಕೂಡ ಸಲ್ಲಿಸ್ತಾ ಇದ್ದೀನಿ. ನೀವೆಲ್ಲ ಸೇರಿ ನೀವು ಮಾಡಿದ್ರೆ ಆದಷ್ಟು ಜಲ್ದಿ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡುವಂಥ ಸಂಕಲ್ಪ ಈ ತಾಯಿ ಕಾವೇರಿ ಕೊಟ್ಟಿದ್ದಾರೆ. ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು.
ಇಷ್ಟು ನಯ ವಿನಯ ಅದು ಎಲ್ಲಿಂದ ಬಂತು ಸರ್ ನಿಮ್ಗೆ?
ಎಲ್ಲ ನೀನೇ ಕಲ್ಸ್ಕೊಟ್ಟಿದ್ದಪ್ಪ, ನೀನೇ ಕಲ್ಸ್ಕೊಟ್ಟಿದ್ದು,
ಎರಡು ಕೈ ಮುಗಿದು ಹಿಂಗೆಲ್ಲ ನಯ ವಿನಯ, ಇದು ಇದು ಇದೇ DK Shivakumara, ಹೊಸ ಶಿವಕುಮಾರ ಏನು? ಒಂದ್ ನಿಮಿಷ ಕುತ್ಕೊಳ್ಳಿ, ಒಂದ್ ನಿಮಿಷ
ನೀನೇ ಕಲ್ಸ್ಕೊಟ್ಟಿದ್ದು.
ಹೊಸ ರೂಪು, ಹೊಸ ರೂಪು, ಹೊಸ ರೂಪು.
ಸರ್. ಮನೆ ಅಧ್ಯಕ್ಷರೇ, DK Shiva ಉತ್ತರ ಕನ್ನಡದ ಚರ್ಚೆ ನಮ್ದೇ, ನಾವೇನ್ ಬದಲಾಯಿಸ್ತಿಲ್ಲ. DK Shivakumar ಅಂದ್ರೆ ಅದಕ್ಕೊಂದು ಕಲ್ಪನೆ ಇದೆ. ನೀವು ಇಷ್ಟು ನಯ ವಿನಯ ಹೆಂಗೆ ಬಂದ್ಬಿಡುತ್ತೆ ಸರ್ ಅದು ಇದು ಸಡನ್ ಆಗಿ? ನಿಮಗೆ ಗೊತ್ತಿದೆ, ಸಿ ಅಶ್ವತ್ಥದೊಂದು ಹಾಡಿದೆ, ಕಾಣದ ಕಡಲಿಗೆ ಅಂಬಲಿಸಿದೆ ಮನ ಸೇರಬಲ್ಲನೆ ಒಂದು ದಿನ ಅಂತ ಒಂದು ಒಳ್ಳೆ ಸುಂದರವಾದ ಹಾಡು. DK Shivakumar ಅವರೀಗ ಕಾಣುವ ಕುರ್ಚಿಗೆ ಅಂಬಲಿಸಿದೆ ಮನ ಕೂರಬಲ್ಲನೆ ಒಂದು ದಿನ, ಕೂರಬಲ್ಲನೆ ಒಂದು ದಿನ ಅಂತ ಹೊರಟಿದ್ದಾರೆ. ಹಂಗಿರ್ಬೇಕಾದ್ರೆ ಈ ನಯ ವಿನಯ ಶುರುವಾಯ್ತು ಅಥವಾ ನಿಜವಾಗಿ ನೀರಾವರಿ ಬಗ್ಗೆ ಶುರುವಾಯ್ತು, ವಿರೋಧ ಪಕ್ಷದ ಬಗ್ಗೆ ಅವರಿಗೆ ನಯ ವಿನಯ ಶುರುವಾಯ್ತು?
ಇಲ್ಲ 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 ಸುನೀಲ್,
ಸರ್, ನಿಮ್ಮ ಲೀಡರ್ಶಿಪ್ ಒಪ್ಕೊಂಡಿರೋ ಸರ್ ನಾವು. ನೀವು ಹೆಂಗೆ ಹಿಂಗ್ ಕೈ ಮುಗಿದು ಹಿಂಗೆ ನಯ ವಿನಯ ತೋರಿಸ್ಬಿಟ್ರೆ?
ಇಲ್ಲ ಸುನೀಲ್ಗೆ ಒಂದು ಗೊತ್ತಿಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಇಮೇಜ್ ಮೇಕ್ ಓವರ್ ಅಂತ ಒಂದು ಇರ್ತದೆ.
ಇದು ಓನ್ಲಿ ಮೇಕೆದಾಟಿಗೆ ಮಾತ್ರ, ಮೇಕೆದಾಟಿಗೆ ಮಾತ್ರ ಇದು.
ಇಮೇಜ್ ಮೇಕ್ ಓವರ್, ಅದಕ್ಕೆ ಒಂದಷ್ಟು ಜನ ಕನ್ಸಲ್ಟೆಂಟ್ಸು, ಗೈಡೆನ್ಸು ಎಲ್ಲ ಇರ್ತದೆ. ಆ ಒಂದು ಇದಾಕೊಂಡಿದ್ದೀರಲ್ಲ, ಅದು ಕೂಡ ಒಂದು ಭಾಗನ ಅದು ಅನ್ನೋ ಒಂದು ಪ್ರಶ್ನೆ.
ನಮ್ಮ ಕೇಂದ್ರದ ನೀರಾವರಿ ಮಂತ್ರಿಗಳು ಏನಿದ್ದಾರೆ, water resource minister CR Patil, ಅವ್ರಿಗೆ ಬಹಳ ಆತ್ಮೀಯ ಸಂಬಂಧ DK Shivakumar ಅವರು. ನಾವು ವಿನಂತಿ ಮಾಡ್ಕೊಂತೇನೆ, ಅದನ್ನ ನಮ್ಮ ಮೇಕೆದಾಟಿಗೆ ಕೂಡ ಸ್ವಲ್ಪ ಗಮನ ಕೊಡಿ.
ಉತ್ತರ ಕನ್ನಡ ಚರ್ಚೆ ಬನ್ನಿ.
ಅದಕ್ಕಿಂತ ಜೊತೆ ಹೆಚ್ಚಾಗಿ ಆಯ್ತು,
ಎಲ್ಲರಿಗೂ ಬೇಕು. ಕಾವೇರಿ ಬೇಕು, ಮಹದಾಯಿ ಬೇಕು, ಕೃಷ್ಣ ಬೇಕು.
ಆದ್ರೆ ಅದಕ್ಕೆಲ್ಲ
It is all our project. ಇನ್ನೇನು ಇವೆಲ್ಲ ಟೆಂಪ್ರರಿ, ನಮ್ಮೆಲ್ಲರಿಗೂ ಬೇಕು. ಅಲ್ಟಿಮೇಟ್ಲಿ ನಾವೆಲ್ಲ ಫೈಟ್ ಮಾಡ್ತಾ ಇರೋದು ಯಾರಿಗೆ? ಜನರಿಗೋಸ್ಕರ. ಎಲ್ಲ ಸೇರಿ ಒಟ್ಟಿಗೆ ಮಾಡೋಣ.
ಆಯ್ತು.
ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು.
ಆದ್ರೆ ಇದಕ್ಕೆಲ್ಲ ಮೂಲ ಅಂತಂದ್ರೆ ದುಡ್ಡು ಬೇಕಲ್ಲ ಸರ್. ದುಡ್ಡು 1,50,000 ಕೋಟಿ ಕೊಡ್ತೇವೆ ಅಂತೇಳಿ ನೀವೇ ಹೇಳ್ತೀರಿ. ನೀವೇ ಮಾಡಿದ್ದ ಇದು ಏನು ಪ್ರಣಾಳಿಕೆ.
ಬೆಲ್ಲದವರೇ ಕಂಟಿನ್ಯೂ ಮಾಡಿ. ಟೈಮ್ ಬೆಲ್ಲದೀಗ 25 ನಿಮಿಷ ಆಯಿತು, ಬೇಗ ಮುಗಿಸ್ಬೇಕು.
ನಾನು ಅದ್ರ ಬಗ್ಗೆ ಮುಂದೆ ಮಾತಾಡ್ತೇನೆ. ಆಯ್ತು ಸರ್. ನಿನ್ನೆ ನಾನು ನೋಡ್ತಾ ಇದ್ದೆ, 2.5 ಗಂಟೆ ನಮ್ಮ ಅಲ್ಲ ಅಲ್ಲ ಒಂದು ನಿಮಿಷ, ಮುಖ್ಯಮಂತ್ರಿ ನಮ್ಮ ವಿರೋಧ ಪಕ್ಷದ ಧುರೀಣರು ಮಾತಾಡಿದರು.
ಇದು ಪ್ರತಿಪಕ್ಷ ನಾಯಕರು ಅಷ್ಟೇ.
ಅದಾದ ಮೇಲೆ ಕೃಷ್ಣಪ್ಪ ಅವ್ರು ಮಾತಾಡಿದರು, ಅವರು 30 ನಿಮಿಷ ಮಾತಾಡಿದರು.
ಎಷ್ಟು ಹೊತ್ತು ಮಾತಾಡಿದರು?
1 ಗಂಟೆ ನಮ್ಮ ಶಿವಲಿಂಗೇಗೌಡರು ಮಾತಾಡಿದರು, ವಿಜೇಂದ್ರ ಅವರು ಮಾತಾಡಿದ್ರು.
ಇಲ್ಲ ಇಲ್ಲ, 50 ಮಿನಿಟ್ಸ್.
ನಮ್ಮ ಉತ್ತರ Karnataka ದವರು ಜೊಲ್ಲೆ ಅವರು ಮಾತಾಡಿದ್ದು ಕೇವಲ 17 ನಿಮಿಷ.
ಅಲ್ಲ, ಅವರೆಲ್ಲ ಮಾತು ನಿಮ್ಮ ವಿಷಯವೇ,
ಅಲ್ಲ, ನಮ್ಗೆ ಉತ್ತರ Karnataka ದವ್ರಿಗೆ ಇಲ್ಲೂ ಕೂಡ ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ ನೀವು.
ಅನ್ಯಾಯ ಇಲ್ಲ, ಬೇಗ ಬೇಗ ಮಾತಾಡಿ ಅಂತ ಹೇಳಿ.
ಈಗ ಪ್ರಶ್ನೆ ಕೇಳಿದ್ದಕ್ಕೆ 45 ನಿಮಿಷಕ್ಕೆ 45 ನಿಮಿಷ ತಗೊಂಡ್ರಿ.
ಅದೇನೇ ಚರ್ಚೆ ಇತ್ತಲ್ಲ. ಈಗ ಇದು ವಿಷಯ ಡೈವರ್ಟ್ ಆಗೋದು ಬೇಗ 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 ಮುಂದುವರ್ಸ್ಕೊಂಡು ಹೋಗಿ.
ನಮಗ ನಾನು ವಿಷಯ ಡೈವರ್ಟ್ ಮಾಡ್ತಾ ಇಲ್ಲ, ಕೇವಲ ಉತ್ತರ Karnataka ದ ವಿಷಯಗಳನ್ನ ಮಾತಾಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ
DDU News, ಇದು ಜನಸಾಮಾನ್ಯರ ಧ್ವನಿ.